ತುಂಬ ದೊಡ್ಡ ಜಾಗ ಇದೆ ಅಲ್ಲ, ಆಯಿತಾ. ಇದು ಒಂದು 60 ಫೀಟ್ ಆಗುವಷ್ಟು ಉಂಟು ಅಳತೆ, ಇದು ಸ್ಕ್ವೇರ್ ಫೀಟ್ ಆಗುವಷ್ಟು ಉಂಟು. ನೋಡಿ ಫ್ರೆಂಡ್ಸ್, ಮೊನ್ನೆ ಬ್ಲಾಗಲ್ಲಿ ನಾನು ಕೇಳಿದ್ದೆ, ಇದು ನಮ್ಮನೆ ತೋಟದಲ್ಲಾಗಿರುವಂಥ ಮಾವಿನ ಹಣ್ಣು, ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ದರೆ, ಇದರ ಹೆಸರು, ಇದರ ಟೇಸ್ಟೆಲ್ಲ ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ ಅಂತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, Honnavar lifestyle ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ವ್ಲಾಗನ್ನು ತಾವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು. ಹಾಗೆ ಈಗ ತಿಂಡಿ ಎಲ್ಲ ಆಯಿತು ನಮ್ಮದು. ಇವತ್ತಿನ ಬೆಳಗಿನ ತಿಂಡಿಗೆ ಹಲಸಿನಹಣ್ಣಿನ ಕಡುಬನ್ನು ಮಾಡಿದ್ವಿ. ಸೊ ತಿಂಡಿಯಾಗಿ ಈಗ ಕೆಲಸ ಎಲ್ಲ ಶುರು ಮಾಡ್ತಾಯಿದ್ದೀವಿ. ಮತ್ತು ನಿನ್ನೆ ಅಂತೂ ಫುಲ್ ಬಿಸಿಲಿತ್ತು, ಒಂದು ಡ್ರಾಪ್ ಕೂಡ ಮಳೆ ಬರಲಿಲ್ಲ. ಇವತ್ತು ಬೆಳಗ್ಗೆಯಿಂದಲೇ ಮಳೆ ಶುರುವಾಗಿದೆ, ಈಗ ಸ್ವಲ್ಪ ಬಿಡುವಾಗಿದೆ ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಅಮ್ಮನ ಕಡೆಯವರೆಲ್ಲ ತೋಟಕ್ಕೆ ಹೋಗಿದ್ದಾರೆ, ಸ್ವಲ್ಪ ಮಳೆ ಇಲ್ಲದಿದ್ದಾಗಲೇ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದುಬಿಡುವ ಅಂತ. ಇನ್ನು ಇವತ್ತಿನ ವ್ಲಾಗ್ ಶುರು ಮಾಡೋಣ, let's go. ನೋಡಿ ಇವನು ಏನ ಬೀರಾ ಬೀರಾ ಏನು ಬೀರಾ ಬೀರಣ್ಣ ಬೀರಣ್ಣ ಏನು ಬೀರಣ್ಣ ಏನು ಇಲ್ಲಿ ನೋಡಿ, ತೋರ್ಸು ಮುಖ ತೋರ್ಸು ನಿಂದು ಬೀರ. ಎಂಥ ಸಮಾಚಾರ ಮತ್ತೆ ಬೀರಂದ ಎಂಥ ಸುದ್ದಿ ತಕ ಬಂದಿದೆ ಬೀರ? ಎಂಥ ಸುದ್ದಿ ಹೇಳ್ತಿದ್ಯಾ? ಹ್ಞೂ ಆಮೇಲೆ ಫ್ರೆಂಡ್ಸ್, ನಮ್ಮದೊಂದು ಕಾಮಗಾರಿ ನಡೀತಾ ಉಂಟಲ್ಲ ಇಲ್ಲಿ ಮನೆಯ ಈ ಕಡೆಗೆ. ಇಲ್ಲೇ ನೋಡಿ, ಅವತ್ತೆಲ್ಲ ಹೇಳ್ತಾ ಇದ್ದೆ ನೋಡಿ, ಕಾಂಕ್ರೀಟ್ ಹಾಕೋದು ಅದು ಇದು ಅಂತೆಲ್ಲ. ಸೊ ಇದೇ ವರ್ಕ್ ಈ ವರ್ಷ ಮಾಡಿರೋದು ನಾವು. ಈ ವರ್ಷ ಮಾಡಿರುವಂಥ ವರ್ಕ್ ಇದೆ ನೋಡಿ. ಹೋದ ವರ್ಷ ಮನೆ ಆ ಕಡೆ ಮಾಡಿದ್ವಿ, ಈ ವರ್ಷ ಈ ಕಡೆಗೆ ಇದು ಕಾಂಕ್ರೀಟ್ ಹಾಕಿದ್ವಿ. ಇಲ್ಲಿ ನಮ್ಮದು ಓಡಾಡಲಿಕ್ಕೆಲ್ಲ ಒಳ್ಳೆ ಆಗ್ತದೆ. ಮತ್ತು ಏನಾದರೂ ಇಡಲಿಕ್ಕೆ ನೋಡಿ, ಇಲ್ಲೆಲ್ಲ ಇಟ್ಟಿದ್ದೀವಲ್ಲ ಈ ಥರ ಅಡಿಕೆ ಎಲ್ಲ ಇಡಲಿಕ್ಕೆಲ್ಲ ಒಳ್ಳೆ ಆಗ್ತದೆ. ಮಣ್ಣೆಲ್ದ ಮೇಲೆ ಇಟ್ಬಿಟ್ರೆ ಇದಕ್ಕೆಲ್ಲ ಮಣ್ಣು ಹಾಕಿಬಿಡ್ತದೆ. ಹಾಗಾಗಿ ಈ ಥರ ಒಂದು ಮನೆಯ ಸುತ್ತಲೂ ಇಟ್ಕೊಂಡ್ರೆ ಒಳ್ಳೆಯದಾಗ್ತದೆ. ಮತ್ತು ಪೇಂಟಿಂಗ್ ಎಲ್ಲದಕ್ಕೂ ಒಳ್ಳೆ ಆಗ್ತದೆ ಅಂತ, ಅಂದರೆ ಪೇಂಟಿಂಗೆಲ್ಲ ಹಾಳಾಗೋದಿಲ್ಲ ಅಂತ. ಸೊ ಈ ಥರ ಮಾಡಿದ್ದೀವಿ, ಚೆನ್ನಾಗಿ ಅನಿಸ್ತಾ ಇದೆ ನೋಡಿ. ನಿಮ್ಮ ಮನೆಯಲ್ಲೂ ಕೂಡ ಸುತ್ತಮುತ್ತೆಲ್ಲ ಜಾಗ ಇದ್ದರೆ ಈ ಥರ ಮಾಡಿಕೊಂಡ್ರೆ ನೋಡಿ ಸೂಪರಾಗಿರ್ತದೆ. ನೋಡಿದ್ರ ಇನ್ನೇನಾದರೂ ಒಂದು ಫಂಕ್ಷನೆಲ್ಲ ಇತ್ತು ಅಂತಂದರೆ ಇಲ್ಲಿ ಟೇಬಲ್ ಹಾಕ್ಬಿಟ್ಟು ಊಟಕ್ಕೆ ಬಡಿಸ್ಬೋದು, ಹಾಗೆ ಅಡುಗೆ ಎಲ್ಲನೂ ಮಾಡ್ಕೊಳ್ಬೋದು. ಇನ್ನು ಇದ್ರ ಮೇಲ್ಗಡೆಗೆಲ್ಲ ಸ್ವಲ್ಪ ಟಾರ್ಪಲ್ ಈ ಥರದ್ದು ಶೀಟ್ ಈ ಥರದ್ದೆಲ್ಲ ಮುಚ್ಚಿಗೆನೂ ಕೂಡ ಮಾಡ್ಕೊಳ್ಬೋದು. ಅಂದರೆ ಮಳೆಗಾಲದಲ್ಲಿ ಮತ್ತು ಬಿಸಿಲಿಗೆಲ್ಲ ಆದರೆ ಈ ಥರ ಆಗ್ಬೋದು. ಇದೆಲ್ಲ ನೋಡಿ ನಂದು ಗೆಣಸಿನ ಗಿಡಗಳು. ಇದು ಫ್ರೆಂಡ್ಸ್ ನಮ್ಮದು 2025ರ ಮೊದಲನೇ ಬಜೆಟ್. ಈ ವರ್ಷ ಮನೆಗಂತೆಲ್ಲ ಏನು ಬಜೆಟ್ ಅನ್ನಲ್ಲ, ಈ ಥರ ವರ್ಕಿಗೆಲ್ಲ ಹಾಕಿರಲಿಲ್ಲ ಇದ್ವಿ ನಾವು. ಈ ವರ್ಷ ಇದೊಂದು ಬಜೆಟನ್ನು ಮಾಡಿದ್ವಿ. ಆಯಿತಾ ನೋಡಿ, ಚೆನ್ನಾಗಿದೆ. ವಿಡಿಯೋದಲ್ಲೆಲ್ಲ ಸ್ವಲ್ಪ ಸಣ್ಣ ಜಾಗ ಥರ ಅನಿಸ್ಬೋದು, ಆದರೆ ತುಂಬ ದೊಡ್ಡ ಜಾಗ ಇದೆ ಅಲ್ಲ ಆಯಿತಾ. ಇದು ಒಂದು 60 ಫೀಟ್ ಆಗುವಷ್ಟು ಉಂಟು ಅಳತೆ, ಇದು ಸ್ಕ್ವೇರ್ ಫೀಟ್ ಆಗುವಷ್ಟು ಉಂಟು. ಜಾಗ ಅಂತೂ ವಿಶಾಲವಾಗಿ ಇದೆ. ಹಾಗೆ ನಮಗೆಲ್ಲ ಫಂಕ್ಷನ್ಗೆಲ್ಲ ಆದರೆ ಒಳ್ಳೆಯದಾಗ್ತದೆ. ಇನ್ನು ಮಣ್ಣಿನ ಮೇಲೆ ಅಂತಂದರೆ ಕಾಲಿಗೆಲ್ಲ ಮಣ್ಣಾಗೋದು ಈ ಥರ ಎಲ್ಲ ಆಗ್ತದೆ ನೋಡಿ. ಹಾಗಾಗಿ ಆ ಥರ ಒಂದು ಸಿಮೆಂಟಿಂದೆಲ್ಲ ಇದ್ದರೆ ಫಂಕ್ಷನಲ್ಲೆಲ್ಲ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇನ್ನು ನಮ್ಮ ಮನೇಲೆಲ್ಲ ಬೇಕಾದಷ್ಟು ಜಾಗ ಉಂಟು, ಅಂಗಳ ಹೀಗೆಲ್ಲ. ಮನೆಯಲ್ಲಿ ಮನೆ ಒಳಗಡೆ ಚಿಕ್ಕದಾದ್ರೂ ಹೊರಗಡೆಗೆ ಜಾಗ ವಿಶಾಲವಾಗಿದ್ದರೆ ಒಳ್ಳೆಯದು ನೋಡಿ. ಇನ್ನು ಫಂಕ್ಷನ್ಗಾಗಿರ್ಬೋದು, ಹೀಗೆ ಎಲ್ಲದಕ್ಕೂ ಕೂಡ. ಈ ಥರದೊಂದು ಹೂವು ಬರ್ತದೆ ನೋಡಿ, ರೆಡ್ ಕಲರ್ ಬರ್ತದೆ. ಇದರಲ್ಲಿ ಇನ್ನೊಂದು ನೋಡಿದ್ದೆ ನಾನು ಯೆಲ್ಲೋ ಕಲರ್, ಅದು ಕೂಡ ಬ್ಯೂಟಿಫುಲ್ ಆಗಿರ್ತದೆ. ಸೊ ಈ ಪ್ಲ್ಯಾಂಟ್ ಇದ್ದರೆ ನಿಮ್ಮ ಮನೆಯಲ್ಲಿ ಬೆಳೆಸ್ಕೊಳ್ಳಿ. ಇದಕ್ಕೇನು ಮೇಂಟೆನೆನ್ಸ್ ಎಲ್ಲ ಮಾಡಬೇಕು ಅಂತಿಲ್ಲ, ಈಸಿಯಾಗಿರ್ತದೆ. ಮತ್ತು ಯಾವಾಗಲೂ ಹೂ, ಡೇ ಅಲ್ಲಿ ನೈಟಲ್ಲಿ, ಹಾಗೆ ಮಳೆಯಾಗಲಿ ಬಿಸಿಲಾಗಲಿ ಚಳಿಯಾಗಲಿ ಪ್ರತಿದಿನ ಕೂಡ ಇದರಲ್ಲಿ ಇದೇ ಥರ ಹೂ ತುಂಬಿಕೊಂಡಿರ್ತದೆ. ನೋಡಲಿಕ್ಕಂತೂ ಭಾರಿ ಖುಷಿ. ನಮ್ಮನೇಲಂತೂ ಈಗ ಬಂದವರೆಲ್ಲ ಈ ಗಿಡದ ಬಗ್ಗೆನೇ ಕೇಳಿದ್ರು, ಎಷ್ಟು ಚೆಂದ ಇದೆ ಚೈತ್ರ ಇದು ಗಿಡ, ನನಗೆ ಸಣ್ಣದು ಕೊಡು ಅಂತ ತಗೊಂಡು ಕೂಡ ಹೋಗ್ತರು.
ಇದಂತೂ ಭಾರಿ ಲುಕ್ ಅನ್ನಿಸ್ತದೆ. ಅದರಲ್ಲೂ ನಾನು ಈ ಥರ ಜಡೆ ಥರ ಹಾಕಿದ್ನಲ್ಲ, ಭಾರಿ ಲುಕ್ ಅನ್ನಿಸ್ತದೆ. ಇನ್ನು ಇದನ್ನು ನಾವು ಡೆಕೋರೇಟಿವ್ ಆಗೆಲ್ಲ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿದೆ ಈ ಗಿಡ, ನನಗಂತೂ ಈಗ ಫೇವ್ರೇಟ್ ಆಗಿಬಿಟ್ಟಿದೆ ಇದು. ಹಾಗೆ ಇದ್ದದ್ದು ಸುಮಾರಷ್ಟು ಪ್ಲ್ಯಾಂಟ್ಸ್ಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಏನಿಲ್ಲ, ಸಣ್ಣ ಈ ಥರ ಕಟ್ಟಿಂಗನ್ನು ಹಾಕಿಬಿಟ್ರೆ ಬಂದುಬಿಡ್ತದೆ ಈಸಿಯಾಗಿ. ಇವಾಗ ಅನಾನಸ್ ಹಣ್ಣಿನ ಹಾರ್ವೆಸ್ಟ್ ಮಾಡಲಿಕ್ಕೆ ಬಂದಿದ್ದೀನಿ. ಮನೆಯಲ್ಲಿ ತುಂಬ ಅನಾನಸ್ ಹಣ್ಣು ಆಗ್ತದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಒಂದು ಅನಾನಸ್ ಹಣ್ಣು ಹಣ್ಣಾಗಿದೆ, ತೆಗೆದಿದ್ದೀನಿ. ಇನ್ನು ಈ ಜುಟ್ಟು ಇರ್ತದಲ್ಲ, ಇದನ್ನು ಕಟ್ ಮಾಡಿಬಿಟ್ಟು ನೆಟ್ಟರೆ ನೆಕ್ಸ್ಟು ಮತ್ತೆ ಪ್ಲ್ಯಾಂಟ್ ಆಗ್ತದೆ. ಅದರಲ್ಲೂ ಕೂಡ ಇದೇ ರೀತಿ ಹಣ್ಣನ್ನು ತಿನ್ಬೋದು ನಾವು. ನೋಡಿ, ಸಖತ್ತು ದೊಡ್ಡಾಗಿದಲ್ವ. ನೋಡಿ, ಇನ್ನೊಂದು 2 ದಿನ ಬಿಟ್ಟು ಈ ಹಣ್ಣನ್ನು ಕಟ್ ಮಾಡಬೇಕು. ಇನ್ನೂ ಚೆನ್ನಾಗಿ ಇದೇ ರೀತಿ ಫುಲ್ ಹಣ್ಣು ಕೂಡ ಯೆಲ್ಲೋ ಕಲರ್ ಆಗಬೇಕು, ಆವಾಗ ಭಾರಿ ಸ್ವೀಟ್ ಆಗ್ತದೆ. ನೋಡಿ ಫ್ರೆಂಡ್ಸ್, ಮೊನ್ನೆ ಬ್ಲಾಗಲ್ಲಿ ನಾನು ಕೇಳಿದ್ದೆ, ಇದು ನಮ್ಮನೆ ತೋಟದಲ್ಲಾಗಿರುವಂಥ ಮಾವಿನ ಹಣ್ಣು. ಯಾರಿಗಾದರೂ ಇದರ ಬಗ್ಗೆ ಗೊತ್ತಿದ್ದರೆ, ಇದರ ಹೆಸರು, ಇದರ ಟೇಸ್ಟೆಲ್ಲ ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ ಅಂತ ಕೇಳಿದ್ದೆ. ಸೊ ಅದಕ್ಕೆ ಸುಮಾರಷ್ಟು ಜನ ಎಲ್ಲ ಕಾಮೆಂಟ್ ಮಾಡಿದರು, ಇದು ಬಳ್ಳಾರಿ mango, ಆಮೇಲೆ ಇನ್ನೂ ಯಾವ್ಯಾವುದೋ ಮ್ಯಾಂಗೋಗಳಂತೆಲ್ಲ ಕಾಮೆಂಟ್ ಮಾಡಿದರು. ಸೊ ನೀವು ಕಳಿಸಿರುವಂಥ, ಅಂದರೆ ನೀವು ಇದು ಯಾವ ಮಾವಿನ ಹಣ್ಣು ಅನ್ನೋದು ಏನು ಗೆಸ್ ಮಾಡಿದ್ರಲ್ಲ, ಅದೆಲ್ಲನೂ ಕೂಡ ರಾಂಗ್ ಆಯಿತಾ. ಸೊ ಇದು ನಮ್ಮ ಹೊನ್ನಾವರದಲ್ಲೇ ಜಾಸ್ತಿ ಬೆಳೆಯೋದು, ಮತ್ತೆಲ್ಲೂ ಸಿಗೋದಿಲ್ಲ ಇದು. ಅಂದರೆ ಒಂದು ಅಳಿವಿನಂಚಿನ ಮಾವಿನ ಹಣ್ಣು ಅಂತಲೇ ಹೇಳ್ಬೋದು. ಹಾಗೆ ಇದು ಯಾವುದೇ ಮಾರುಕಟ್ಟೆಯಲ್ಲಿ ಇನ್ನುವರೆಗೂ ಕೂಡ, ಅಂದರೆ ಮೊದಲೆಲ್ಲ ತುಂಬ ಸೇಲ್ ಮಾಡ್ತಾಯಿದ್ರು. ಈಗ ಮಾವಿನ ಹಣ್ಣಿನಗಳ ಹೊಸ ಆವಿಷ್ಕರಣೆ ನಡೀತಾ ಉಂಟು ನೋಡಿ. ಮಿಯಾಜಾಕಿ ಅಂತೆ ಎಷ್ಟೆಷ್ಟೋ ಲಕ್ಷ ಕೊಟ್ಟು ಒಂದೊಂದು ಕೆಜಿಗೆ ಹಣ್ಣನ್ನು ತಗೊಂಡು ತಿಂತಾರೆ. ಆದರೆ ಇದೊಂದು ಅಳಿವಿನಂಚಿನ ಮಾವಿನ ಹಣ್ಣು. ಇದು ಕೆಲವೊಂದು ಊರುಗಳಲ್ಲೆಲ್ಲ ಮಾತ್ರ ಸಿಗುತ್ತೆ. ನಮ್ಮ ಹೊನ್ನಾವರದಲ್ಲಿ ಸುಮಾರಷ್ಟು ಹಳ್ಳಿ ಕಡೆಲ್ಲ ಸಿಗುತ್ತೆ. ನಮ್ಮೂರಲ್ಲಾಗಿರ್ಬೋದು, ಈಗ ಗೇರ್ಸೊಪ್ಪ, ಇಡಗುಂಜಿ ಈ ಥರದೊಂದು ಕೆಲವೊಂದಿಷ್ಟು ಹಳ್ಳಿಗಳುಂಟು. ಹಾಗೆ ಇದರ ಏನು ಹೇಳಿ, ಇದರ ಸಸಿಗಳೆಲ್ಲ ನರ್ಸರಿಗಳಲ್ಲೆಲ್ಲ ಸಿಗೋದೇ ಇಲ್ಲ ನೋಡಿ. ನಾನಂತೂ ಸುಮಾರಷ್ಟು ನರ್ಸರಿಗಳಲ್ಲೆಲ್ಲ ಕೇಳಿ ನೋಡಿದೆ ಮಾವಿನ ಹಣ್ಣಿನ ತಳಿಯ ಗಿಡಗಳುಂಟಾ ಅಂತ, ಆದರೆ ಎಲ್ಲೂ ಕೂಡ ಇದರದ್ದು ಲಭ್ಯನೇ ಇಲ್ಲ. ಹಾಗಾಗಿ ಇದರೊಂದನ್ನು ನಿಮಗೆ ಇದರ ಬಗ್ಗೆ ಒಂದು ಹೇಳಿದ್ರೆ ಚೆನ್ನಾಗಿರ್ತದೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆಲ್ಲ ನಮ್ಮೂರ ಕಡೆ ಕರೆಯೋದು ಇಸಾಡು ಹಣ್ಣು ಅಂತ ಕರಿತೀವಿ. ಇನ್ನು ಅಂಕೋಲ ಕಡೆ ಗೊತ್ತುಂಟ ನಿಮಗೆ? ಅಂಕೋಲದಲ್ಲಿ ಒಂದು ಫೇಮಸ್ ಮಾವಿನ ಹಣ್ಣು ಬರ್ತದೆ. ಸೊ ಅದಕ್ಕಂತೂ ತುಂಬ ಡಿಮ್ಯಾಂಡ್. ಕರಿ ಇಸಾಡ್ ಮಾವಿನ ಹಣ್ಣು ಗೊತ್ತೇ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ಕರಿ ಇಸಾಡ್ ಮಾವಿನ ಹಣ್ಣು. ಸೊ ಆ ಕರಿ ಇಸಾಡ್ ಮಾವಿನ ಹಣ್ಣು ಹೇಗಿರುತ್ತೆ ನೋಡಿ, ಅದೇ ರೀತಿಯೇ ಬರೋದು ಇದು. ಅದು ಕರಿ ಇಸಾಡು, ಇದು ಇಸಾಡು ಹಣ್ಣು ಅಂತ ಹೇಳ್ತೇವೆ ಆಯಿತಾ. ಇದು ಇಸಾಡು ಹಣ್ಣು. ಅಂಕೋಲ ಕಡೆ ಎಲ್ಲ ಸಿಗುವಂಥದ್ದು ಕರಿ ಇಸಾಡು ಹಣ್ಣು, ಇದು ಇಸಾಡು ಹಣ್ಣು ಅಂತ ಕರಿತೀವಿ ನಾವು. ನೋಡಿ ಇಷ್ಟು ಚೆನ್ನಾಗಿರ್ತದೆ, ತುಂಬ ಟೇಸ್ಟ್ ಇರುವಂಥ ಹಣ್ಣು ಇದು. ಹಾಗೆ ಇದಕ್ಕೆ ಈ ಮಾವಿನ ಮರಕ್ಕೆ ಅಂದರೆ ಕಾಯಿಗಳಿಗೆಲ್ಲ ಏನು ರೋಗ ಔಷಧಿಗಳಾಗಿರ್ಬೋದು ಈ ಥರ ಎಲ್ಲ ಏನೂ ಇಲ್ಲ. ತೋಟದ ಕಡೆ ಎಲ್ಲ ಈಸಿಯಾಗಿ ಬೆಳೆಯುವಂಥದ್ದು. ಮತ್ತು ವರ್ಷ ಬಿಟ್ಟು ವರ್ಷ ಫಲ ಸಿಗ್ತದೆ. ಪ್ರತಿ ವರ್ಷ ನಮಗೆ ಇದರಲ್ಲಿ ಫಲ ಸಿಗುವುದಿಲ್ಲ. 2 ವರ್ಷಕ್ಕೆ ಒಂದು ಸರಿ ನಾವು ಇದರಲ್ಲಿ ಮಾವಿನ ಹಣ್ಣೆಲ್ಲ ಟೇಸ್ಟ್ ಮಾಡ್ಬೋದು ಮರದಲ್ಲಿ. ಸೊ ತುಂಬ ಟೇಸ್ಟಾಗಿರುವಂಥದ್ದು ಇದು. ಇವತ್ತಿನ ದಿನ ನಮ್ಮದು ಲಾಸ್ಟ್ ಇದಿಷ್ಟು ಹಣ್ಣು ಸಿಕ್ಕಿದೆ ಆಯಿತಾ. ಎಲ್ಲವನ್ನು ಕೊಯ್ದಿದ್ದೀವಿ. ಇದಿಷ್ಟನ್ನು ತಿಂದರೆ ಈ ಸೀಸನ್ಗೆ ನಮ್ಮನೆ ತೋಟದಲ್ಲಿ ಮಾವಿನ ಹಣ್ಣು ಮುಕ್ತಾಯ ಆಗ್ತದೆ. ಸೊ ಕೆಲವೊಂದೆಲ್ಲ ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಮಾಡುವಂತ ತೆಗೆದಿದ್ದೀವಿ. ಇನ್ನು ಕೆಲವೊಂದೆಲ್ಲ ಹಣ್ಣನ್ನು ಮಾಡ್ಕೊಂಡು ತಿನ್ನೋದು ಭಾರಿ ಟೇಸ್ಟ್ ಇರ್ತದೆ ನೋಡಿ. ಇದು ಹಳ್ಳಿಗಳಲ್ಲಿ ಸಿಗುವಂಥ ಮಾವಿನ ಹಣ್ಣು ಆಯಿತಾ. ಹಾಗೆ ನಿಮಗೆಲ್ಲ ಪರಿಚಯ ಆಗಿರುತ್ತೆ ಅಂದ್ಕೊತೀನಿ. ಇವಾಗ ಇದು ಯಾವ ಮಾವಿನ ಹಣ್ಣು ಅಂತಂದರೆ ಇಸಾಡ್ ಮಾವಿನ ಹಣ್ಣು ಆಯಿತಾ.